ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಇದೊಂದು ಕರೆಂಟ್ ಫೀಲಿಂಗ್ ಸೆಕ್ಷನ್ ಆಗಿರುತ್ತೆ. ಈಗ ಏನು ಬರುತ್ತೆ ನೋಡೋಣ. ಪಾರ್ಟ್ನರ್ಶಿಪ್ ಬರ್ತಾ ಇದೆ. ಅವ್ರ ಮನಸ್ಸಲ್ಲಿ ಏನಿದೆ? ರೀಬರ್ತ್ ಬಾಟಮ್ನಲ್ಲಿ ಏನಿದೆ? Sacred space. ಇಲ್ಲೊಂದು ಮೌನದ ವಾತಾವರಣ ಇದೆ. ಇಬ್ಬರು ಏನೂ ಶೇರ್ ಮಾಡ್ಕೋತಾ ಇಲ್ಲ. ಅವ್ರ ಮನಸ್ಸಲ್ಲಿ ನೂರಾರು ಭಾವನೆಗಳಿದೆ. ಇಬ್ಬರಲ್ಲೂ ಫ್ರೆಂಡ್ಶಿಪ್ ಇದ್ರೂ ಏನೂ ಹೇಳ್ಕೊತಾ ಇಲ್ಲ. ಆಗಾಗ ಭೇಟಿ ಆಗ್ತಾ ಇರ್ತೀರಾ, ಆದರೆ ಮನಸ್ಸು ಬಿಚ್ಚಿ ಏನೂ ಮಾತಾಡ್ತಾ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇಲ್ಲಿಂದ ಏನು ಬರುತ್ತೆ? ಆದಷ್ಟು ಪಾಸಿಟಿವ್ ಆಗಿರಿ, ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕ್ಕೆ ಪ್ರಯತ್ನ ಮಾಡಿ. ಇಲ್ಲಿಂದ ಏನು ಬರುತ್ತೆ ನೋಡೋಣ. I am waiting for positive response. I left you to make you realise my importance ಅಂತ ಹೇಳ್ತಾ ಇದ್ದಾರೆ. ಮೌನವಾಗಿದ್ದರೆ ಸರಿ, ಏನೂ ಹೇಳ್ತಾ ಇಲ್ಲ. ಆಗಾಗ ಇಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಇಬ್ಬರಲ್ಲೂ ಒಂದು ಸೀಕ್ರೆಟ್ ಸ್ಪೇಸ್ ಇದೆ. ಇದಕ್ಕೆ ಮುಂದೇನಿದೆ ನೋಡೋಣ. ಅವ್ರಿಗೆ ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೋಬೇಕು ಅನ್ನೋ ಆಸೆ ಇದೆ. ಮುಂದೆ ಜೀವನದಲ್ಲಿ ನಿಮ್ಮ ಜೊತೆ ಇರಬೇಕು, ಅದು ಹೇಗಾದರೂ ಸರಿ. ಕೆಲವರು ಇಲ್ಲಿ ಮದುವೆ ಆಗಿರೋರು ಇರ್ತೀರಾ, ಮದುವೆ ಆಗಿಲ್ದಿರೋರು ಇರ್ತೀರಾ. ಯಾರೇ ಇರಲಿ, ಈ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಯಾರೇ ಆಗಿರಲಿ, ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋದು ತಪ್ಪಲ್ಲ. ಅದು ಕೆಲವು ಸಾರಿ ಸಾಧ್ಯನೂ ಆಗಲ್ಲ. ಆದರೆ ಈ ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ಒಳ್ಳೆ ಫ್ರೆಂಡ್ಶಿಪ್ ಇದೆ, ಅದನ್ನು ಇಬ್ಬರೂ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಇಬ್ಬರೂ ಅವರವ್ರ ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೋಬೇಕು, ಹಾಗೆಲ್ಲ ಅವರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮಿಂದ ಏನೋ ಪಾಸಿಟಿವ್ ರೆಸ್ಪಾನ್ಸ್ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಒಂದು ಕಾನ್ಫಿಡೆಂಟ್ ಆಗಿರುವಂಥ ಅವರು ಅಂತ ಅನ್ನಿಸ್ತಾ ಇದೆ. ಕೆಲವ್ರನ್ನ ನೋಡಿದಾಗ ಒಂದು ಇನ್ಸ್ಪಿರೇಷನ್ ಬರುತ್ತೆ, ಈ ವ್ಯಕ್ತಿನೂ ಹಾಗೆ ಅಂತ ಅನ್ನಿಸ್ತಾ ಇದೆ. ಓವರ್ ಥಿಂಕಿಂಗ್ ಇದೆ, ಹಾಗೆ ಪ್ರಾಕ್ಟಿಕಲ್ ಆಗಿರ್ತಾರೆ, ತುಂಬ ಯೋಚಿಸಿ ಮಾತಾಡ್ತಾರೆ. ನಿಮ್ಮಲ್ಲಿ ಅವರು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದಾರೆ. ಹಾಗೆ ಈ ಫ್ರೆಂಡ್ಶಿಪ್ನ ಒಳ್ಳೆ ಪಾಸಿಟಿವ್ ಆಗಿ ಮುಂದುವರ್ಸ್ಕೊಂಡು ಹೋಗಬೇಕು, ಹಾಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ನಿಮ್ಮ ಎನರ್ಜಿ ಏನಿದೆ?
ಇಲ್ಲೊಂದು ಫೈವ್ ಆಫ್ ವ್ಯಾಂಡ್ಸ್ ಇದೆ. ಇಲ್ಲೊಂದು ವರ್ಲ್ಡ್ ಕಾರ್ಡ್ ಬರ್ತಾ ಇದೆ. ಮತ್ತೊಂದು ನೈಟ್ ಆಫ್ ಸೋರ್ಡ್ಸ್ ಇದೆ. ಹಾಗೆ ಸೆವೆನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಮತ್ತೊಂದು ಚಾರಿಯಟ್ ಕಾರ್ಡ್ ಇದೆ. ಇಲ್ಲಿ ಮ್ಯಾಜಿಷಿಯನ್ ಬರ್ತಾ ಇದೆ. ನೀವು ಈ ವ್ಯಕ್ತಿಗೆ ಅಟ್ರಾಕ್ಟ್ ಆಗಿದ್ದೀರಾ. ಅವ್ರ ಸ್ವಭಾವ ನಿಮಗೆ ತುಂಬ ಇಷ್ಟ ಆಗುತ್ತೆ. ಆದರೆ ಕೇರಿಂಗ್ ಭಾವನೆ ಇದೆ ನಿಮ್ಮ ಮೇಲೆ. ಅವರೊಂದು ಒಳ್ಳೆ ವ್ಯಕ್ತಿ ಅಂತ ನಿಮ್ಗನ್ಸುತ್ತೆ. ಇದಕ್ಕೆ ಇನ್ನೇನಿದೆ ನೋಡೋಣ. ಜೀವನದಲ್ಲಿ ಆದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ನಿಮಗೆ. ಫೈನಾನ್ಷಿಯಲ್ ಆಗಿ, ಇಮೋಷ್ನಲ್ ಆಗಿ ಡಿಸ್ಟರ್ಬ್ ಆಗಿದ್ದೀರಾ. ನಿಮ್ಮದೇ ಆದ ಪ್ರಪಂಚ ಇದೆ, ಅಲ್ಲಿ ಅಂಥ ಸಂತೋಷ ಇಲ್ಲ. ಆದರೆ ಈ ವ್ಯಕ್ತಿ ಜೊತೆ ನಿಮಗೆ ಫ್ರೆಂಡ್ಶಿಪ್ ಬೆಳೆದಿದೆ. ಆಗಿಂದ ನಿಮ್ಮ ಜೀವನದಲ್ಲಿ ಏನೋ ಸಂತೋಷ ಇದೆ, ಏನೋ ಇನ್ಸ್ಪಿರೇಷನ್ ಇದೆ. ಆಗಾಗ ಅವ್ರ ನೆನಪುಗಳು ಬರ್ತಾ ಇರುತ್ತೆ. ಈ ಫ್ರೆಂಡ್ಶಿಪ್ ಹೀಗೇ ಇರಲಿ, ಹಾಗೆ ನೀವು ಎಷ್ಟೋ ಸರಿ ದೇವ್ರನ್ನ ಬೇಡ್ಕೊಳ್ಳೋದಿದೆ. ಆ ವ್ಯಕ್ತಿನ ನೀವು ಭೇಟಿಯಾಗಿದ್ದೀರಾ. ಅವ್ರು ಹೆಚ್ಚು ಮಾತಾಡಿಲ್ದಿದ್ರೂ ಅವ್ರ ಸ್ವಭಾವ ನಿಮ್ಗೆ ಇಷ್ಟ ಆಗುತ್ತೆ. ಆದಷ್ಟು ಅವ್ರ ಜೊತೆ ನಿಮ್ಮ ಸಮಸ್ಯೆಗಳನ್ನ ಶೇರ್ ಮಾಡ್ಕೋತೀರಾ. ಅವ್ರ ಜೊತೆ ಕಳೆದಂಥ ಟೈಮ್ ನಿಮಗೆ ಪ್ರೆಷಸ್ ಅನಿಸುತ್ತೆ. ಕೆಲವ್ರಿಗೆ ಇಲ್ಲಿ ಅವ್ರನ್ನ ಮುಂದೆ ಮದುವೆ ಆಗ್ತೀನೋ ಇಲ್ವೋ ಅದೂ ಗೊತ್ತಿಲ್ಲ. ಆದ್ರೂ ಈ ವ್ಯಕ್ತಿ ಫ್ರೆಂಡ್ಶಿಪ್ ಮುಂದುವರಿಬೇಕು, ಇವ್ರು ಹೀಗೆ ಕೊನೆ ತನಕ ನನ್ನ ಜೊತೆ ಮಾತಾಡ್ತಾ ಇರಬೇಕು ಹಾಗನ್ಸುತ್ತೆ ಕೆಲವ್ರಿಗೆ. ಇದಕ್ಕೆ ಅವರ ಎನರ್ಜಿ ನೋಡೋಣ, ಏನಿದೆ, ಅವ್ರು ನಿಮ್ಮ ಬಗ್ಗೆ ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ, ಅವ್ರ ಮನಸ್ಸಲ್ಲಿ ಏನಿದೆ. ಇಲ್ಲೊಂದು ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು ಸೆವೆನ್ ಆಫ್ ಕಪ್ಸ್ ಇದೆ, ಇಲ್ಲೊಂದು ಕ್ವೀನ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಹಾಗೆ ನೈನ್ ಆಫ್ ಕಪ್ಸ್, ಇಲ್ಲೊಂದು ಕಿಂಗ್ ಆಫ್ ಸಾರ್ಟ್ಸ್ ಇದೆ, ಬಾಟಮ್ನಲ್ಲಿ ಟೆನ್ ಆಫ್ ಕಪ್ಸ್ ಇದೆ. ನಾನು ಆಗಲೇ ಹೇಳಿದೆ, ಕೆಲವರು ಇಲ್ಲಿ ಮದುವೆ ಆಗಿರೋರು ಇದ್ದೀರಾ, ಮದುವೆ ಆಗಿಲ್ದಿರೋರು ಇದ್ದೀರಾ. ಹೇಗೋ ಏನೋ ಈ ವ್ಯಕ್ತಿನ ಭೇಟಿಯಾಗಿದ್ದೀರಾ, ಫ್ರೆಂಡ್ಶಿಪ್ ಬೆಳೆದಿದೆ, ಮೇಂಟೈನ್ ಮಾಡೋದು ಕಷ್ಟ ಆಗ್ತಾ ಇದೆ. ಇದಕ್ಕೆ ಮುಂದೇನಿದೆ? ಅವರೊಂದು ಇಮೋಷನಲ್ ಆಗಿರುವಂಥ ವ್ಯಕ್ತಿ ಹಾಗನ್ನಿಸ್ತಾ ಇದೆ, ಹಾಗೆ ಡ್ರೀಮಿ ಪರ್ಸನ್ ಅನ್ನಿಸ್ತಾ ಇದೆ, ತುಂಬ ಕನಸುಗಳಿದೆ. ಹಾಗೆ ಇವರೊಂದು ಕ್ಯಾಲ್ಕುಲೇಟಿವ್ ಪರ್ಸನ್ ಅನ್ನಿಸ್ತಾ ಇದೆ. ಯಾವಾಗಲೂ ಸಂತೋಷವಾಗಿರ್ತಾರೆ, ಆದರೆ ಇಲ್ಲಿ ಯಾರೋ ಅವರನ್ನು ಕಂಟ್ರೋಲ್ ಮಾಡ್ತಾರೆ ಅನ್ನೋದಿದೆ. ಆ ಕಂಟ್ರೋಲಿಂಗ್ ನೇಚರಿಂದ ಏನೋ ಬೇಜಾರಿದೆ ಅವ್ರಿಗೆ, ಅದರಿಂದ ಆಚೆ ಬರಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಅವ್ರಿಗೂ ನಿಮ್ಮ ಜೊತೆ ಮಾತಾಡೋದು ತುಂಬ ಇಷ್ಟ ಆಗುತ್ತೆ. ಯಾರೂ ಸುಮ್ಮನೆ ಒಬ್ರನ್ನ ಒಬ್ರು ಭೇಟಿಯಾಗಲ್ಲ, ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಆದರೆ ಕೆಲವು ಸರಿ ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಇಬ್ರಿಗೂ ಇಲ್ಲಿ ಆ ಒಂದು ಪರಿಸ್ಥಿತಿ ಎದುರಾಗಿದೆ ಹಾಗನ್ನಿಸ್ತಾ ಇದೆ. ಆದ್ರೂ ನಿಮಗೋಸ್ಕರ ಅವರು ಟೈಮ್ ಕೊಡ್ತಾರೆ. ಹೆಚ್ಚು ಮಾತಾಡೋಕ್ಕಾಗದಿದ್ರೂ ಮೆಸೇಜ್ ಮುಖಾಂತರ ನಿಮಗೆ ಕನೆಕ್ಟ್ ಆಗ್ತಾರೆ ಅನ್ನೋದಿದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ.
ಇಲ್ಲೊಂದು ಫ್ಲವರಿಂಗ್ ಇದೆ, ಮತ್ತೊಂದು ಲೆಟ್ಟಿಂಗ್ ಗೋ, ಹಾಗೆ ಗೋಯಿಂಗ್ ವಿತ್ the flow. ಇಲ್ಲೊಂದು ಟ್ರಸ್ಟ್, ಹಾಗೆ ನಥಿಂಗ್ನೆಸ್, ಮತ್ತೊಂದು ಪಾಲಿಟಿಕ್ಸ್ ಹಾಗೆ ಬರ್ತಾ ಇದೆ. ಇಲ್ಲಿ ಸ್ಟ್ರೆಸ್ ಅನ್ನೋದಿದೆ. ನೀವಿಬ್ರು ಒಳ್ಳೆ ಫ್ರೆಂಡ್ಶಿಪ್ ಇದ್ರೂ ಏನೋ ಫ್ಯಾಮಿಲಿ ಇಶ್ಯೂಸ್ ಇದೆ. ಇಬ್ರು ಮುಂದುವರಿಯೋಕ್ಕಾಗ್ತಾ ಇಲ್ಲ, ಮುಂದೆ ಮದುವೆ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಈ ಫ್ರೆಂಡ್ಶಿಪ್ನಲ್ಲಿ ಪ್ರಾಬ್ಲಮ್ಸ್ ಇದೆ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಒಳ್ಳೆ ನಂಬಿಕೆ ಇದೆ, ಆದರೆ ಇಲ್ಲೊಂದು ನಥಿಂಗ್ನೆಸ್ ಬರ್ತಾ ಇದೆ. ಮುಂದುವರಿಯೋಕ್ಕಾಗ್ತಾ ಇಲ್ಲ, ಮುಂದೆ ಒಟ್ಟಿಗೆ ಇರೋಕ್ಕಾಗ್ತಾ ಇಲ್ಲ, ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಭೇಟಿಯಾದ ಸಮಯ ಪ್ರೆಷಸ್ ಆಗಿರುತ್ತೆ, ಅದರ ನೆನಪುಗಳಿರುತ್ತೆ. ಆದಷ್ಟು ಇದನ್ನು ಮರಿಬೇಕು, ನನ್ನ ಜೀವನ ನಾನು ನೋಡ್ಕೋಬೇಕು, ಹಾಗೆಲ್ಲ ನೀವು ಅಂದ್ಕೊಳ್ಳೋದಿದೆ. ಆದರೆ ನಾನು ಆಗಲೇ ಹೇಳ್ದ ಹಾಗೆ ಯಾರೂ ಸುಮ್ಮನೆ ಒಬ್ರಿಗೊಬ್ರಿಗೆ ಭೇಟಿಯಾಗಲ್ಲ. ಇಬ್ಬರಲ್ಲೂ ನಂಬಿಕೆ ಇದೆ. ಹಾಗೆ ಇಲ್ಲಿ ಸಪ್ರೆಸ್ಡ್ ಎನರ್ಜಿ ಬರ್ತಾ ಇದೆ. ಮುಂದೆ ಒಟ್ಟಿಗೆ ಇರೋಕ್ಕಾಗದಿದ್ರೂ ಸರಿ, ಈ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಹಾಗೆ ಇಬ್ರಿಗೂ ಅನ್ನಿಸ್ತಾ ಇದೆ. ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಸ್ವಭಾವ, ಅವ್ರ ಮಾತುಕತೆಗಳು ಯಾವಾಗಲೂ ನೆನಪಾಗ್ತಾ ಇರುತ್ತೆ. ಆದರೆ ಆ ವ್ಯಕ್ತಿಗೆ ಇಲ್ಲಿ ಲಿಮಿಟೇಷನ್ಸ್ ಇದೆ ಅನ್ನೋದಿದೆ. ಅದ್ರ ಕಾರಣ ನಿಮ್ಮ ಜೊತೆ ಹೆಚ್ಚು ಮಾತಾಡೋಕ್ಕಾಗಲ್ಲ, ನಿಮಗೆ ಟೈಮ್ ಕೊಡೋಕ್ಕಾಗಲ್ಲ. ಆದರೆ ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಮೇಂಟೈನ್ ಮಾಡಬೇಕು ಅನ್ನೋ ಆಸೆ ಇದೆ. ಇಬ್ಬರಲ್ಲೂ ಅನ್ಸೈಡ್ ಫೀಲಿಂಗ್ಸ್ ಇದೆ. ಆಗಾಗ ಕಮ್ಯುನಿಕೇಷನ್ ಗ್ಯಾಪ್ ಇರುತ್ತೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಕೇಳೋಣ. ಫೈನಲ್ ಆಗಿ ಏಂಜಲ್ಸ್ ಏನು ಹೇಳ್ತಾರೆ? ಇಲ್ಲೊಂದು ಮರ್ಸಿ ಬರ್ತಾ ಇದೆ. ಆ ದೇವರ ಆಶೀರ್ವಾದ ನಿಮ್ಮ ಮೇಲಿದೆ. ಮತ್ತೊಂದು ಫೇತ್, ಟ್ರಸ್ಟ್ ಹಾಗೆ ಬರ್ತಾ ಇದೆ. ಕಾನ್ಫಿಡೆನ್ಸ್ ಮತ್ತು ಸೇಕ್ರೆಡ್ ಸ್ಪೇಸ್ ಇದೆ. ಮುಂದೆನೂ ನಿಮ್ಮಿಬ್ಬರ ಮಧ್ಯೆ ಸ್ಪೇಸ್ ಇರುತ್ತೆ. ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಹೆಚ್ಚು ಮಾತುಕತೆಗಳಿಲ್ಲ, ಆದರೆ ಫ್ರೆಂಡ್ಶಿಪ್ ಮೇಂಟೈನ್ ಆಗ್ತಾ ಹೋಗುತ್ತೆ. ಇದೊಂದು ದೇವ್ರು ಮಾಡಿರುವಂತಹ ಸಂಬಂಧ ಹಾಗನ್ನಿಸ್ತಾ ಇದೆ. ಇಲ್ಲಿ ಕೆಲವರು ಇಬ್ರು ಮದುವೆ ಆಗಿರೋರು ಇದ್ದೀರಾ ಹಾಗನ್ನಿಸ್ತಾ ಇದೆ. ಆದ್ರೂ ಒಬ್ರಿಗೊಬ್ರಿಗೆ ಡಿಸ್ಟರ್ಬ್ ಮಾಡೋಕೆ ಇಷ್ಟ ಇಲ್ಲ, ಫ್ರೆಂಡ್ಶಿಪ್ ಮೇಂಟೈನ್ ಮಾಡಬೇಕು ಅನ್ನೋ ಆಸೆ ಇದೆ. ಅದರಿಂದ ಇಲ್ಲೊಂದು ಮೆಸೇಜ್ ಇದೆ. Spirit is right beside you. Ask for guidance and it will come. So be confident, be bold. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.